ಅಡಿಗೆ ನಮಸ್ಕಾರ. ಎಲ್ಲಿ ಸಿಕ್ಕಿತ್ತಿದೆ?
ಮೆರವಣಿಗೆ ಶಾಲೆ.
ಮೆರವಣಿಗೆ ಶಾಲೆ. ನಿಮಗೆ ಹೆಂಗೆ ಗೊತ್ತಾಯ್ತು?
ನನಗೊಬ್ಬರು ಸಣ್ಣ ಮಕ್ಕಳು ನೋಡಿ ಮನೇಲಿ ಬಂದು ಮರ್ಗ್ತಾಯಿದ್ರು.
ಹಾಂ. ಹಾಂ.
ಆಮೇಲೆ ಅವ್ರ ತಾಯಿಗೆ ಹೇಳಿ ಅವ್ರ ತಂದೆಗೆ ನನಗೆ ಫೋನ್ ಮಾಡಿ ಹೇಳಿದ್ದೆ.
ಹೇಳಿದ್ರಾ?
ಹೌದು.
ಅಂದರೆ ಅದು ಹೆಂಗೆ ವಯಸ್ಸಾಯ್ತದ?
ಗೊತ್ತಿಲ್ಲ.
ಗೊತ್ತಿಲ್ಲ ಅಲ್ಲ, ವಯಸ್ಸಾಯ್ತು. ಹಾಂ. ಓ, 6 ಅಡಿ ಉದ್ದೈತೆ ಅಡಿಗ್ರೆ? 6 ದೊಡ್ಡದಲ್ಲ, ಬಹಳ ದೊಡ್ಡದು. ಓ, ಏನಿದಕ್ಕೆ ಇದು ಸಂಸ್ಕಾರ ಇದಾದ ನಂತರ ಇನ್ನೆಲ್ಲ ಮಾಡೋಕೆ ಕೆಲಸ ಕಾರ್ಯ.
ಅಲ್ಲ, ಎಲ್ಲ ಕೆಲಸ.
ಕರ್ತವ್ಯ ಅಲ್ಲ ಅದು.
ಇದನ್ನು ಈಗ ಸುಟ್ಟು ಭಸ್ಮ ಅಂತ ತಗೊಂಡೋಗಿ ಕೆರೆ ಒಳಗೆ ಹಾಕಬೇಕು.
ಹೌದು, ಅದೇ. ಹಾಂ, ಕೆರೆಗೆ ಹಾಕಬೇಕು.
ಕೆರೆಗೆ ಹಾಕಿ ಆ ನೀರು ತಗೊಂಡು ಪುನಃ ಇಲ್ಲಿ ಹಾಕಬೇಕು.
ಹಾಂ ಹಾಂ.
ಕ್ರಮ ತಂದು ಹಾಗೆ.
ಅಡಿಗರು ತುಂಬ ಮಾಡಿದ್ರಲ್ಲ ಈ ಥರ ಅಲ್ಲ.
ಹೌದು, ಹಾಂ, ತಗೊಳ್ಳಿ. ನೀರು ಜೋರು ಆಯ್ತು ಕೊಡಿ.
ಆ ಕಡೆ ಹೋಗ್ತಾರೆ,
ಮುಚ್ಚಿ ಹೋಗಿದೆ. ಇಲ್ಲೇ ಕೊಡು, ಇಲ್ಲೇ ಕೊಡು. ಹಾಂ ಹಾಂ, ಗಾಡಿ ಇಟ್ಟೆ.
ಆ ಕಡೆ ಕೊಟ್ಟರೆ ಸರಿ. ಈ ಕಡೆ
ಹ್ಞೂ, ಹಂಗೆ ಕೊಡ. ಮತ್ತು ಎಣ್ಣೆ ಹಾಕು ಕೂಡಲೇ ಕೂಡಲೇ. ಎಂತ ಕರ್ಪೂರ ತಂದೆ ಈಗ? ಕರ್ಪೂರ ತಂದೆ ಬೇಡ ಅಂದ್ರೆ ಎಣ್ಣೆ ಎಣ್ಣೆ ಹಾಂ ಇಟ್ಟು. ಹಾಂ, ಹಾಗೆ ಇಟ್ಬಿಡು. ಹಾಂ, ಎಣ್ಣೆ
ಎಣ್ಣೆ ಹಾಕ್ತಾರೆ.
ಸುಟ್ಟು ಸುಟ್ಟು ಹಾಕು. ಮತ್ತು ತಂದು ಇದು ಇಡ್ತೆ.
ಎಂತ ಎಣ್ಣೆ ಬೇಕಾ?
ಹೌದಾ? ಸ್ವಲ್ಪ ಸ್ವಲ್ಪ ಮಾತ್ರ ಹಾಕೋದು ಈಗ. ಹಾಂ, ಸಮ ಹಿಡಿಯೋಣ. ಸ್ವಲ್ಪ ಹಾಕು, ಮಧ್ಯಕ್ಕೆ ಮಾತ್ರ ಹಾಕು. ಈ ಬದಿಗೆ ಬೇಕು, ಹಾಂ, ಮಧ್ಯೆ ಬೇಕು. ಹಾಂ, ಹಾಗೆ ಹಾಗೆ ಸ್ವಲ್ಪ ಸ್ವಲ್ಪ ಹಾಕು. ಅಯ್ಯೋ, ಸರಿ, ಒಂದು ಬಂದು
ಶಾಸ್ತ್ರೋಕ್ತವಾಗಿ ಸುಡ್ಕಲ್ಲ ಅಡಿಗರಲ್ಲ ಅಲ್ಲ, ಅದಕ್ಕೆ ಏನೆಲ್ಲ ಮಾಡ್ಕ ಆ ಥರನೇ.
ಅಷ್ಟು ಚಟ್ಟ ಕೂಡು ಸಮಯ, ಇದು ಕೂಡು ಸಮಯ ತ್ರಿಕೋಣಾಕಾರದಲ್ಲಿ ಕೂಡಬೇಕು.
ಹಾಂ ಹಾಂ, ತ್ರಿಕೋನಾಕಾರದಲ್ಲಿ.
ತ್ರಿಕೋಣಾಕಾರದಲ್ಲಿ ಕೂಡಬೇಕು.
ಹಾಂ ಹಾಂ ಹಾಂ.
ಹಾಗೆ ಎಣ್ಣೆ ಎಲ್ಲಿಟ್ಟೆ? ಅಲ್ಲಿಟ್ಟಿಯಾ? ಹಾಂ, ಸರಿ ಸರಿ ಸರಿ.
ಕರ್ಪೂರ ಹಾಕ್ತಾರೆ.
ಇಷ್ಟು ರಾಶಿ ಸುಟ್ಕೊಳ್ಳಿ ಈಗ. ಪೂರ ಸುಟ್ಟು.
ಬೇರೆ ಕಾಪಾಡಿ.
ಹಾಕ್ಬೇಡ ತಡಿ.
ಹಾಂ,
ಹಾಂ, ಪ್ಲಾಸ್ಟಿಕ್ ತಂದು ಪೂರ ಇದಕ್ಕೆ ಹಾಕು ಒಂದು, ಆಯಿತಾ?
ಒಂದು ಪುಣ್ಯದ ಕೆಲಸ ಇದು.
ಹಾಂ,
ಎಲ್ಲ ಜನ ನೋಡಿ ವಾಪಸ್ ಹೋಗ್ತಾ ಇದ್ರು, ಎಲ್ಲ ಹೋಗ್ತಾ ಇದ್ರು.
ಅಲ್ಲ, ಎಲ್ಲ ವಾಪಸ್ ಹೋಗ್ತಿದ್ರಾ? ಯಾರು ಇದಕ್ಕೆ ತಯಾರಿಲ್ಲ ಮುಂದೆ ಪಾಪಕ್ಕೆ.
ಯಾರು ಒಬ್ಬನ ಹತ್ರ ಹೆಲ್ಪ್ ಮಾಡು ಬಾ ಮಾರೆ ಅಂದೆ, ಏ ಅಂತೇಳಿ ಓಡ್ತಾನೆ.
ಹಾಂ, ಯಪ್ಪ ಹೆದ್ರಿ ಎಲ್ಲ ಮುಂದೆ ನಿಂತ್ಕಣಕಲ್ಲ ಎಲ್ಲ ಶಾಸ್ತ್ರ.
ಹಾಂ ಹೌದು, ನಮ್ಮ ಡ್ಯೂಟಿ ಅಲ್ಲ ಇದು.
ಹೌದೌದು ಹೌದು, ಮಾಡ್ಕೆ ಕಂಡ ಮೇಲೆ ಮಾಡ್ಕ ನಾವು
ಹೌದು ಹೌದು. ಇನ್ನು ಸಂಸ್ಕಾರ ಮಾಡಲಿಕ್ಕೆ 12 ವರ್ಷ ಟೈಮ್ ಇದೆ.
ಅಲ್ಲ, ಅದ್ರೊಳಗೆ ಸಂಸ್ಕಾರ ಮಾಡ್ರೆ ಸರಿ.
ಹಾಂ
12 ವರ್ಷ ಅಲ್ಲಪ್ಪ, 3 ವರ್ಷದೊಳಗೆ ಆಯ್ತು.
3 ವರ್ಷವಾ? 3 ವರ್ಷದವರೆಗೆ.
12 ವರ್ಷ ಅಂತ
ಹಾಂ, ಅದು ಹಾವಿನ ದ್ವೇಷ 12 ವರ್ಷ ಅಂದಂಗೆ.
ಹೌದು. ಹಾಂ ಹಾಂ,
ಕೊಲ್ತು ಕೊಲ್ತು ನೀರು ಹಾಕಿ ತೊಳೆದು.
ಒಂದು ಸರ್ತಿ ನಿಮಗೆ ಸಿಕ್ಕಿತ್ತಲ್ಲ.
ಹೌದು, ಕರೆಕ್ಟ್.
ಹ್ಞೂ,
ಆದರೂ ಹುಳ ಇತ್ತದು.
ಫಸ್ಟಿಗೆ ಅರಿಶಿನ ನೀರು ಹಾಕಿ ಅಲ್ಲ, ಅರಿಶಿನ ನೀರಲ್ಲಿ ಹಾಕ, ಅರಿಶಿನ ನೀರು ಹಾಕಲ್ಲ, ಶುದ್ಧ ಮಾಡಿ.
ಅರ್ಶಿನ ಅರ್ಶಿನ ಶುದ್ಧ ಮಾಡಿ.
ಮಕ್ಳಿಗೆ ಹೆದರಿಕೆ ಆಯಿತು, ಎಂತ ಮಾಡ್ಕೇನೋ.
ಹೌದು, ಒಂದು ಕೆಲವು ಇತ್ತು.
ತುಂಬ ಆಯ್ತಲ್ಲ ನೀವು ಸುಟ್ಟದಲ್ಲ, ಒಂದು 200 ಆಯ್ತು, 200 250 ಆಯ್ತಾನೋ, 250 ಆಯ್ತು, ಎಷ್ಟಾಯ್ತು ಆಗಲ್ಲ.
ಒಂದಲ್ಲ ಒಂದಲ್ಲ. ಹಾಂ, 200 250 ಹಾಕು ಸ್ವಲ್ಪ.
ಹಾವು ಹಿಡಿದು ಸಿಕ್ಕಾಪಟ್ಟೆ ಹಿಡ್ದಿರಲ್ಲ, ಹಿಡಿಯೋದು 1,500 ಹಾವು ಹಿಡ್ದಿರಿ ವೀಕ್ಷಕರ.
ಹಾಂ, 1,500.
1,500 ಹಾವು ಹಿಡಿದಂಥ ಕೃಷ್ಣಮೂರ್ತಿ ಅಡಿಗರು, ಅದೇ ರೀತಿ ಅವರ ಅಣ್ಣನ ಮಗ
ಹೌದು. ಹ್ಞೂ,
ಶಾಂತರಾಜ ಅಡಿಗರಿದ್ದಾರೆ. ಅವರು ಈ ಒಂದು ಪುಣ್ಯ ಕೆಲಸದಲ್ಲಿ ಭಾಗಿಯಾಗಿದ್ದಾರೆ.
ಅಂಗಡಿ ಬಾಲ್ ತೆಗಿಲಿಲ್ಲ ನೋಡಿ.
ಅಂಗಡಿ ಬಾಗಿಲು ತೆಗೆದು ಇಲ್ಲಿ ಓಡಿ ಬಂದು ಈ ದೇವರವನ್ನು ಸುಟ್ಟ ನಂತರ ಹೋಗೋಣ ಅಂತ. ಅಲ್ಲ ಅಲ್ಲ ಶಾಸ್ತ್ರೀಯ, ಅದೇ ರೀತಿ ಹೌದು, ಶಾಸ್ತ್ರೀಯವಾಗಿ ಸುಡಬೇಕು.
ಅದು ಉಂಟಾ ಶಾಸ್ತ್ರೀಯವಾಗಿ ಸುಡುದು.
ಮತ್ತಿಲ್ದಿರೋದು ಅನಾಥ ಆಗಿರ್ತಿತ್ತು, ನೊಣ ಎಲ್ಲ ತಿಂದು.
ಹೌದು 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 ಹೌದು.
ಅದು ಕಾನ್ವೆಂಟ್ ಇದ್ರೆ ಮತ್ತೆ ನಮ್ಮ ಶಾಸ್ತ್ರಕ್ಕೆ ತದ್ವಿರುದ್ಧ ಆಗ್ತಲ್ಲ ಹಾಗೆ
ಕಾನ್ವೆಂಟ್ ಇದ್ರ, ಶಾಲೆ ಇದ್ರು.
ಈಗ ಈಗ
ಬಿಟ್ಟರೆ.
ಹೌದು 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 ಹೌದು
ಇದನ್ನು ಚೂರು ಇಟ್ಲೆ ಮಾಡಿಬಿಟ್ಟು ಅದು ಕಟ್ಟಾಯ್ತು. ಸ್ವಲ್ಪ ಬೇಡ. ಹಾಂ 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 ಸರಿ. ಹಾಂ,
ಅಂದರೆ ನಾಗಿನಿ ವಿಶೇಷ ಆರಾಧನೆ ಉಂಟಲ್ಲ ಇಲ್ಲಿ ಶಕ್ತಿ
ಹೌದು ಹೌದು ಹೌದು. ನಾನು ಕೂಡ ಪ್ರಥಮ ಬಾರಿ ನೋಡ್ತಿರೋದು, ನಾನು ಫಸ್ಟ್ ಟೈಮ್ ಕಾಣ್ತಿದ್ದು.
ಅಲ್ಲ.
ನಾನು ಅದಕ್ಕೆ ಒಂದು ವೀಡಿಯೋ ಮಾಡಿ ಎಲ್ಲರೂ ಕಾಣಲಿ, ಯಾರು ಕಂಡವ್ರು ಯಾರು ಬಿಟ್ಟು ಹೋಗ್ಬೋದು ಬೇಡ ಈ ವಿಡಿಯೋ ಕಂಡವ್ರು.
ಅದು ಹಾವನ್ನು ನೋಡಿ ನಂಗೊಂಚೂರು ಹತ್ರ ತೆಗಿಲಿಕ್ಕೆ ಭಯ ಆಯಿತು.
ಹೌದು ಹೌದು, ನಿಮಗೂ ಹೆದರಿಕೆ ಆಯ್ತಲ್ಲ, ದೊಡ್ಡದಲ್ಲ.
ಕಡೆ ಧೈರ್ಯ ಮಾಡಿ. ನನ್ನ ಲೈಫಲ್ಲಿ ಫಸ್ಟ್ ಅಲ್ಲ ಇದು.
ಭಯಂಕರ.
ಹೌದು,
ಆ ಬಳಿ ಮಂಡೆ ಎಲ್ಲ ಸುಡ್ತಾ ಇತ್ತು.
ಸುಟ್ಟೋಯ್ತಲೆ.
ಈ ಬದಿ ಬಂದದ್ದು, ಊರು ಬಂದದ್ದು.
ಇನ್ನೊಂದು ಹಿಡ್ಕ
ಹಾವು ಸತ್ರು ಕೂಡ ಹಾವು ಮುಟ್ಟು ಹೆದರಿಕೆ ಅದು.
ಅಲ್ಲ
ಎಲ್ಲ ಅರೆ ಜೀವ ಇದ್ದರೆ ಹೌದು, ಬಸ್ ಅಂದು ಕಚ್ಚಿ ಬಿಟ್ರೆ ಅಂತ ಮಾಡ್ತೀರಿ.
ಕಡೆ ಬುಸ್ಸಲ್.
ನಮಗೂ ಆಯ್ತಾ, ಮತ್ತು ತುಂಬ ವಯಸ್ಸಾಯ್ತು ಮಾತ್ರ ಇದಕ್ಕೆ, ತುಂಬ ಏಜ್ ಆಯಿತು.
ಹಾಂ, ವಯಸ್ಸಾಯ್ತು. ಹಾಂ,
ಕರ್ಪೂರ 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 ತಗೊಂಡಾಯ್ತು. ಇದನ್ನ ಸುತ್ತಾ ಸುತ್ತಾ ಬರ್ತದೆ.
ಎಲ್ಲ ಹೌದು, ಕೆಳಗಿತ್ತು,
ಹೋಲ್ ಕೆಳಗಿತ್ತಲ್ಲ ದಪ್ಪ ಹಂಗಿತ್ತಲ್ಲ.
ಏನಿತ್ತು
ಈಗ ಇಲ್ಲಿ ಇದೆ
ಅಲ್ಲಿ ಸ್ವಲ್ಪ ಇತ್ತು, ಹೌದು,
ಅದು ಅದು ಹೌದು ಹೌದು.
ಇದೆ ಪೋಷನ್.
ಚೂರು ಚೂರಿತ್ತು,
ಅದಕ್ಕೆ ಹೇಳಿದ ಇಟ್ಲೆ ಹಾಕಂತ ಹೇಳಿದೆ ಎಂತ ಮಾಡ್ತಾರೆ.
ಅದು ಅರ್ಧ ಆಯ್ತಷ್ಟೇ. ಹೌದು,
ಈಚೆ ಬದಿ ಈಚೆ ಬದಿ ಆಚೆ ಬದಿ ಹಾಕುದಲ್ಲ.
ಚೂರು ಚೂರಿತ್ತು.
ಅದಕ್ಕೆ ಹೇಳಿದ ಇಟ್ಲೆ ಹಾಕಂತ ಹೇಳಿದೆ ಎಂತ ಮಾಡ್ತಾರೆ.
ಅದು ಅರ್ಧ ಆಯ್ತಷ್ಟೇ. ಹೌದು,
ಇದು ಕಟ್ಟಿಗೆ ಎಲ್ಲ ಯಾವ ಕಟ್ಟಿಗೆ ಇದು? ಎಲ್ಲ ಹಲಸಿಂದ, ಹಲಸಿನ ಕಟ್ಟಿಗೆ ಅಲ್ಲ, ಹಲಸಿನ ಕಟ್ಟಿಗೆ, ಹಲಸು ಸಾಗುವಾನಿ ಆತಾ?
ಹಲಸು ಹಲಸಿನ ಗಡ್ಡೆ, ಹಲಸಿನ ಗಡ್ಡೆ ಒಂದು ಹಲಸು ಮತ್ತು ಇದಾದ್ರೆ ಆಯ್ತು, ಸಾಗವಾನಿ ಆದ್ರೆ ಆಯ್ತು. ಮತ್ತು ಬೇರೆ ಹಾಕಿಲ್ಲ.
ಹಾಂ,
ಈಗೆಲ್ಲ ದೇವದಾರ ಚೆಕ್ಕಿ ಚೌಡಿ ಬೆಳೆದೆಲ್ಲ ಹಾಕ್ತಾರೆ.
ಹಾಕ್ತಾರೆ.
ನಾನು ಬತ್ತ ಮನೆ ಬೆಂಕಿ ಮಾಡ್ತಿದ್ರೆ ಇಷ್ಟ ಚೂರು ಹಾಳಾಗಿ ಬಿಡುದಿಲ್ಲ, ಸ್ವಲ್ಪ ಬಿಡುದಿಲ್ಲ.
ಹಾಂ, ಅಲ್ಲ
ಮತ್ತು ಆ ರೀತಿ ಮಾಡಿ.
ಸರ್, ನೀವು ಕಾಂಬತ್ತಿ ಹೆಂಗಿತ್ತು ಅದು ದೇವ್ ಹಾವು?
ತಿಪ್ಪೆ ಹಾಕೊಂಡಿದ್ದು ದೊಡ್ಡದು, ಒಂದು ಮಾರುದ್ದು.
ಹೋ, ಬಳ್ಳಿಗ ಬಳ್ಳಿ ಬಳ್ಳಿ ಹೋ ಹೋ ಹೋ,
ಹಾಂ, ಬಳ್ಳಿಗೆಲ್ಲ ತಿಪ್ಪೆ ಹಾಕೊಂಡಿದ್ದು. ಫಸ್ಟಿಗೆ ನಾನು ನೋಡ್ದವನಿಗೆ ಭಯ ಆಯಿತು, ಏನು ಮಾಡೋದಂತ ಗೊತ್ತಾಗಲಿಲ್ಲ.
ಜೀವ ಇತ್ತ ಇಲ್ಲ? ಹಾಂ ಹಾಂ, ಹೌದು ಹೌದು ಹೌದು.
ನೊಣ ಎಲ್ಲ ಆಡ್ತಿತ್ತಲ್ಲ. ಕಡೆ ನಿಧಾನ ಒಂದು ಮನೆಯವ್ರ ಹತ್ರ ಕತ್ತಿ ತಂದು ಆ ಸೊಪ್ಪನ್ನೆಲ್ಲ ಕಡ್ದೆ, ಕಡೆ ನಿಧಾನ ಎತ್ತಿ ಚೀಲಕ್ಕೆ ಹಾಕಿದೆ.
ಹಾಂ ಹಾಂ. ಓ, ಅದು ಲಾಸ್ಟ್ ಟೈಮು
ಹೆಲ್ಪಿಗೆ ಒಬ್ಬನ ಕರೆದೆ, ಅವ ಓಡ್ತಾನೆ, ಯಾರೂ ಬರಲಿಲ್ಲ ಹೆಲ್ಪಿಗೆ.
ಅದು ಅದು ಪ್ರಾಣ ಹೋಗೋ ಟೈಮಿಗೆ ಸುತ್ತಾಕತ್ತೇನೋ, ಸುತ್ತಾಕೊಂಬಿಟ್ಟದು, ಸಹಿಸೋಕ್ಕಾಗದೆ.
ಏನೋ ತಿಪ್ಪೆ ಹಾಕೊಂಡಿತ್ತು. ಹೌದು ಹೌದು, ಮತ್ತು ಏನೋ ಪೆಟ್ಟಾಯ್ತು ಅದು.
ಹೌದು, ಏನು ಪೆಟ್ಟಾಯ್ತು. ಹೌದು, ರಸ್ತೆ ಬದಿ ಆಯ್ತಾ?
ಹೌದು, ಹಾಂ,
ಎಣ್ಣೆ ಪೂರ ಖಾಲಿ ಆಯ್ತಲ್ಲ,
ರಸ್ತೆ ಚರಂಡಿ ಆಯ್ತು.
ರಸಲ್ಲ ಚರಂಡಿ. ಹಾಂ, ಹೌದೌದು, ಮೆರವಣಿಗೆ
ಎಣ್ಣೆ ಪೂರ ಖಾಲಿ ಆಯ್ತಲ್ಲ.
ಮೆರ್ನಾಳ್ ಶಾಲೆ, ಮೆರ್ನಾಳ್ ಶಾಲೆ ಎದುರು
ಶಾಲೆ ಎದುರು, ಎದುರು ಗೇಟಿಂದ ಅದು ಚರಂಡಿ.
ಚರಂಡಿಯಲ್ಲಿ.
ನೊಣ ಎಲ್ಲ ಆಡ್ತಿತ್ತು.
ಛೇ, ಅಲ್ಲ,
ಒಂದು ದಿವಸ ಹಿಂದೆನೇ ನೊಣ ಆಡ್ತಾರೆ, 2 ದಿವಸ ಆಗಬೇಕಲ್ಲ, 2 ದಿವಸ.
ಹೌದಪ್ಪ,
2 ದಿವಸ ಆಯಿತು.
ನಮ್ಮ ಊರಿನಲ್ಲಿ ಇಲ್ಲ ಬಿಡಿ.
ಅಷ್ಟರಲ್ಲೇ ಇಲ್ಲ ಕಾಳಿಂಗ.
ಕಾಳಿಂಗ ಸಿಕ್ಕೋ ಚಾನ್ಸ್ ಇಲ್ಲ.
ಅದೇ ಹುಳಿ ಬಸ್ಸಿಗೆ ಕಪ್ಪಾಗಿ ಕಾಣುತ್ತೆ. ಅಯ್ಯೋ, ಸಾಕು ಸಾಕು ಸಾಕು.
ಅಡಿಗೆ ನೀವು ಅಂಗಡಿ ಓಪನ್ ಮಾಡಲಿಲ್ಲ ಇವತ್ತಲ್ಲ? ಹಂಗೆ ಹಾಂ.
ಯಾಕಂದರೆ ಇಡೀ ಭೂಮಿ ನಾಗಶೇಷ ಮೇಲೆ ಇರುವಂಥದ್ದು.
ಹಾಂ ಹಾಂ.
ಅವ ಅಲ್ಲಿ ಬಿದ್ದು ನರಳಾಡ್ತಾ ಇರುವಾಗ ನೊಣ ನೋಡುವಾಗ ನಾವು ನಮ್ಮ ವ್ಯವಹಾರ ಮೇಯ್ನ್ ಅಲ್ಲ, ನಮ್ಮ ಕರ್ತವ್ಯ.
ಹೊಡ್ಕುವಾಗ ಪಾಪ. ಹೌದು ಹೌದು, ಅವ ಅನಾಥ ಆಗಬಾರ್ದು. ಹೌದು, ಅನಾಥ ಆಗಬಾರ್ದು.
ಹಾಂ, ಯಾರೇ ಇದ್ದರೂ ಕಂಡು ಈ ಅಂತ್ಯ ಸಂಸ್ಕಾರಕ್ಕೆ
ಮುಚ್ಚ.
ಹೌದು ಹೌದು, ಖಂಡಿತ.
ನೆರವಾಗಬೇಕು. ನಮ್ಮ ಡ್ಯೂಟಿ ನಾವು ಮಾಡಬೇಕು, ನಮ್ಮ ವ್ಯವಹಾರ ನೋಡೋದಲ್ಲ.
ಹೌದು ಹೌದು, ಖಂಡಿತ.
ಅದು ಅದನ್ನು ಅದು ಅದನ್ನು ಹಾಂ, ಎತ್ತಿ ಹಾಕು.
ಹೌದು ಹೌದು.
ಹಾಂ, ಹಾಗೆ ಮಾಡಿ.
ವ್ಯವಹಾರ ನಾಳೆ ಬೇಕಾದ್ರೂ ಮಾಡ್ಬೋದು.
ಹೌದು, ಅವ ಕೊಟ್ಟರೆ
ಅದು ಎತ್ತಿ ಹಾಕು.
ಅವ ಕೊಟ್ಟರೆ ಎಷ್ಟು ಬೇಕಾದ್ರೂ ಕೊಡ್ತಾನೆ.
ಅದು ಆಚೆ ಬದಿ ಎತ್ತಿ ಇದ್ರ ಮೇಲೆ ಹಾಕು.
ಇದನ್ನ
ಆಗಲಿ
ಅದು ಅದು ಯಾವುದು?
ಇದಲ್ಲ,
ಅದು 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 ಎತ್ತಿ ಮೇಲೆ ಎತ್ತಿ ಇಡು. ಹಾಂ, ಬೆಂಕಿ ಹಿಡ್ಕೊಂಡು.
ಆಗಲಿ, ಒಳ್ಳೆ ಕೆಲಸ ಮಾಡಿದರೆ ಅಡಿಗರೆ ಇಬ್ಬರು. ಇವರು ತುಂಬ ಮಾಡಿರಿ ಇಂಥ ಕೆಲಸ. ಶಾಂತರವರು ಇಂದು ಫಸ್ಟ್.
ಬೇಗ ಬಾಕಿ ಕಾಣುತ್ತೆ.
ಹೌದು ಹೌದು ಹೌದು, ನಿಜವೇ, ಒಳ್ಳೆ ಕೆಲಸ.
ಅದು ನಾವು ಈಗ ಒಂದು ಸನ್ನೆ ಮಾಡ್ತೀವಿ.
ನಮ್ಮೆಲ್ಲರೂ ಎಲ್ಲರೂ.
ಪೂರ್ವ ಜನ್ಮದ ಏನೋ ನನಗದಕ್ಕೆ ಏನು ಸಂಬಂಧ ಇಲ್ಲ.
ಹೌದು ಹೌದು, ಯೋಗ ಆಯ್ತು ನಿಮಗೆ ಯೋಗ.
ಹೌದು, ಅದೇ.